ಮೊನ್ನೆ ಪ್ರತಾಪ್ ಸಿಂಹ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟವ್ರೆ. ಏನು ಸ್ಟೇಟ್ಮೆಂಟ್ ಅಂದರೆ, ಬಾನು ಮುಷ್ತಾಕ್ ಅವ್ರಿಗೂ ಈ ದಸರಾ ಉದ್ಘಾ ಉದ್ಘಾಟನೆಗೆ ಕರೆದವ್ರೆ ಅಂತ ಹೇಳ್ಬಿಟ್ಟು. ಯಾಕೆ ಸ್ವಾಮಿ, ಮೈಸೂರೇನು ನಿಮ್ಮ ತಾತನ ಮನೆದ ಇಲ್ಲ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀರಾ ಮೈಸೂರನ್ನ? ಕರೆಸ್ಬೇಡ್ದ? ಯಾಕೆ ಅವರು ಕರ್ನಾಟಕ ವ್ಯಕ್ತಿ ಇಲ್ವ ಅವರು, ಬಾನು ಮುಷ್ತಾಕ್ ಅವರು? ನೀವು ಎರಡು ಸಾವಿರದ ಹದಿನೇಳಲ್ಲಿ ಎಂ ಪಿ ಇದ್ರಲ್ಲ, ಕಾಂಗ್ರೆಸ್ ಸರ್ಕಾರ ಇದ್ರಲ್ಲ, ಆವಾಗಲೂ ಸಿ ಎಂ ಸಿದ್ದರಾಮಯ್ಯ ಅವರು ಇದ್ದರು, ತನ್ವೀರ್ ಸೇಠ್ ಅವರು ಮಿನಿಸ್ಟರ್ ಇದ್ದರು ಎರಡು ಸಾವಿರದ ಹದಿನೇಳಲ್ಲಿ. ಆ ಟೈಮಲ್ಲಿ ನಿಸಾರ್ ಅಹಮದ್ ಕರೆಸ್ಬಿಟ್ರಲ್ಲ, ಆವಾಗ ಯಾಕೆ ನಿಮ್ಮ ಬಾಯಲ್ಲಿ ಬೆಲ್ಲ ಹಾಕಿ ಇಟ್ಕೊಂಡಿದ್ರಾ? ಆ ಟೈಮಲ್ಲಿ ಕೇಳೋಕ್ಕಾಗಿಲ್ವ ನಿಮಗೆ? ಆ ಟೈಮಲ್ಲಿ ಏನು ಮಾಡ್ತಾ ಇದ್ರಿ? ಆವಾಗ ಅವರು ಅಲ್ಲ ಹೋಗಿ ಬರ್ತಾನೆ ಹೇಳೋದು ದೇವ್ರಿಗೆ ಒಪ್ಪ ರೇ, ನೀವು ನಿಮ್ಮ ಕಚರಾ ಬುದ್ಧಿನ ಬುಡದ್ ಕಲ್ಕೊಳ್ಳಿ ಫಸ್ಟ್ನ, ಅರ್ಥ ಆಯ್ತಾ? ಯಾವ ದೇವ್ರಿದ್ರನ್ನ ನಮ್ಮ ಮನಸ್ಸಲ್ಲಿ ಇದೆ, ದೇವ್ರಿಗೂ ಯಾರೂ ನೋಡಿಲ್ಲ, ಆದರೆ ದೇವರು ಇದ್ದಾನೆ ಅಂತ ಹೇಳ್ಬಿಟ್ಟು ಮನಸ್ಸಲ್ಲಿ ಇರೋದು. ಆ ದೇವರು ವ್ಯಕ್ತಿ ಎಲ್ಲ ಮನಸ್ಸಲ್ಲಿ ಇರಲೇ ಇರ್ತದೆ. ಆ ಚಾಮುಂಡಿ ಅಮ್ಮ ನಿಮಗೆ ಎಷ್ಟು ಅಮ್ಮ ಇದ್ದಾರೆ, ನಮಗೂ ಅಷ್ಟೇ, ನಾವು ಒಪ್ತೀವಿ. ನಮ್ಮ ಚಾಮುಂಡಿ ಬೆಟ್ಟದಲ್ಲಿ ಆ ಅಮ್ಮ ಇದ್ದಾರಲ್ಲ, ಎಲ್ಲರಿಗೂ ಆಶೀರ್ವಾದ ಮೈಸೂರಿಗೆ ಮಾಡಿರೋದು. ಪದೇ ಪದೇ ಬರೀ ಮುಸ್ಲಿಮ್ಸರು ಆ ಟೈಮಲ್ಲಿ ಹೇಳ್ಬೇಕಾಯ್ತು, ಯಾಕೆ ಕೇಳಿಲ್ಲ ನೀವು? ನಿಸಾರ್ ಅಹಮದ್ ಕರೆಸ್ತಾ ಇದ್ರಲ್ಲ, ಯಾಕೆ ಕರೆಸ್ತಾ ಇದ್ರ? ಯಾಕೆ ಆವಾಗ ನೀವು ಅಧಿಕಾರದಲ್ಲಿ ಇದ್ರಿ ಅಂತ ಹೇಳ್ಬಿಟ್ಟು ಅದಕ್ಕೆ ನಿಮ್ಗೆ ಹೇಳಕ್ಕೆ ಆಗಿಲ್ಲ. ಇವಾಗ ಪಾಪ ಅಧಿಕಾರದಲ್ಲಿ ಇಲ್ಲ ನೀವು, ಕೇಳೋರ್ ಗೊತ್ತಿಲ್ಲ ನಿಮ್ಗೆ. ಒಬ್ಬ ಎರಡ್ ಸತಿ ಎಂ ಪಿ ಆಗಿ ನೀವು ಹೋಗಿ ಕಚೇರಿ ಇಲ್ಲ ನಿಮ್ಗೆ, ಬೀದಿಯಲ್ಲಿ ನಿಂತ್ಕೊಂಡು ನೀವು ಸ್ಟೇಟ್ಮೆಂಟ್ ಕೊಡ್ತೀರಾ? ಆ ನಿಮ್ಮ ಕಾಂಗ್ರೆಸ್ ಬಿಜೆಪಿ ಪಕ್ಷದವರು ಉಗ್ದಿ ಕಳ್ಸೋರ ನಿಮ್ಗೆ? ಇಲ್ಲ ಇದ್ದೀರಾ ಬಿಜೆಪಿಯಲ್ಲಿ? ಇಲ್ಲ. ಜನಗಳಿಗೆ ಇಲ್ದಿರೋದೆಲ್ಲ ಕೆಟ್ಟ ಭಾವನೆ ತಗೊಬರೋದು ಇದೇ ಕೆಲಸನ ನಿಮ್ದು? ಬೇರೆ ಏನ್ ಕೆಲಸ ಇಲ್ವಾ? ಒಬ್ಬ ಎರಡ್ ಸತಿ ಎಂ ಪಿ ಆಗಿ ಒಂದು ಕಚೇರಿಯಲ್ಲಿ ಕುತ್ಕೊಂಡು ಸ್ಟೇಟ್ಮೆಂಟ್ ಕೊಡೋಕೆ ಕೆಪಾಸಿಟಿ ಇಲ್ಲ. ಯಾವುದೋ ಮರ ಹತ್ರ ರಿಂಗ್ ರೋಡಲ್ಲಿ ನಿಂತ್ಕೊಂಡು ನೀವು ಮೀಡಿಯಾದವ್ರು ಕರೆಸ್ಬಿಟ್ಟು ಮಾತಾಡ್ತೀರಾ. ಅಷ್ಟಿಗೆ ಗೊತ್ತಾಗಿದೆ ನಿಮ್ಗೆ ಬಿಜೆಪಿ ಅವರು ಎಲ್ಲಿ ಮಡಗವ್ರೆ ಅಂತ ಹೇಳ್ಬಿಟ್ಟು. ಅದಕ್ಕೆ ನಮ್ಗೆ ಅರ್ಥ ಆಗತ್ತೆ, ನಮ್ಮ ಕರ್ನಾಟಕ ಜನಗೆ ಅರ್ಥ ಆಗ್ಬೇಕು, ನಮ್ಮ ಮೈಸೂರವ್ರಿಗೆ ಅರ್ಥ ಆಗ್ಬೇಕು ಈ ವಿಷಯನ, ಎಲ್ಲಿ ಮಡಗವ್ರೆ ಅವ್ರಿಗೆ ಅಂತ ಹೇಳ್ಬಿಟ್ಟು. ಪದೇ ಪದೇ ಇಲ್ದಿರೋದೆಲ್ಲ ಹೇಳೋದು. ಏನಪ್ಪ ಇವಾಗ ಬತ್ತಾ ಬತ್ತಾ ಮಹಾರಾಜವ್ರ ಮೇಲೆ ಫ್ಯಾಮಿಲಿ ಮೇಲೆ ಅಷ್ಟು ಪ್ರೀತಿ ಬಂದ್ಬಿಟ್ಟಿರೋದು ಇವ್ರಿಗೆ. ಇವರೇ ಪಾಪ ಪ್ರೀತಿ ಮಾಡೋ ಮುಂಚೆ ಎಲ್ಲ ಎಂ ಪಿ ರೇಟ್ ಟೈಮಲ್ಲಿ ಅವ್ರಿಗೆ ವಿಶ್ವಾಸಕ್ಕೆ ತಗೊಳಕ್ಕಾಗಿಲ್ಲ ನೀವು, ಇವಾಗೇನು ಸ್ಪೆಷಲ್ ಆಗಿ ವಿಶ್ವಾಸಕ್ಕೆ ತಗೋತಾ ಇದ್ದೀರಾ ಸ್ವಾಮಿ? ಇದೆಲ್ಲ ಇದೆಯಲ್ಲ ನಿಮ್ ಕೆಟ್ಟ ಭಾವನೆ, ನಿಮ್ ಕೆಟ್ಟ ಬುದ್ಧಿನ ಕಟ್ಟಿ ಮಡಿಕೊಂಡು ನಿಮ್ಮ ಮನೇಲಿ ಮಡಿಕೊಳ್ಳಿ, ಅರ್ಥ ಆಯ್ತಾ? ಪ್ರತಾಪ್ ಸಿಂಹ ಅವರೇ, ನಿಮ್ಗೆ ಹೇಳ್ತಾ ಇರೋದು. ಬರೀ ಮುಸ್ಲಿಮ್ಸ್ ಮುಸ್ಲಿಮ್ಸ್ ಅದ್ ಬಿಟ್ಟು ಬೇರೆ ಯಾವುದು ಟ್ರಾಫಿಕೇ ಇಲ್ಲ ನಿಮ್ಮ ಹತ್ರ. ಅದ್ ನಮ್ಮಲ್ಲಿ ಹೇಳ್ತಾರೆ ಒಂದ್ ಗಾದೆ ಮುಸ್ಲಿಮ್ಸ್ ಅಲ್ಲಿ, ಕುತ್ತೆ ಕಿ ದುಮ್ ಬಾರಾ ಸಾಲ್ ಪುಕ್ನಿ ಮೇ ದಾಲ್ ಕೊರಕೆ ಬಿ ಅಚ್ಚಾ ಹೋತಾನೆ ಅಂತ. ಆ ತರ ನಿಮ್ ಬುದ್ಧಿ. ನಾಯಿ ಬಾಲ ಯಾವತ್ತೂ ಡೊಂಕಾನೆ ಡೊಂಕಾನೆ ಅದು ಎಷ್ಟು ವರ್ಷ ಆ ತರ ನೀವು ಆ ಕ್ಯಾಟಗರಿ ಮನ್ಸ ನೀವು.
ನಿಮ್ಗೆ ಎಷ್ಟು ಸತಿ ಹೇಳಿದ್ರು ಎಷ್ಟು ಯಾವ ಥರ ಮಾತಾಡಿದ್ರು ಅರ್ಥ ಆಯ್ತಾ ಇಲ್ಲ ನಿಮಗೆ. ಮೀಡಿಯಾವ್ರ ಮುಂದೆ ಏನು ಬೇಕು ಹೇಳ್ಬಿಡೋದು. ಪಾಪ ಮೀಡಿಯಾವ್ರಿಗೂ ಗೊತ್ತಿರಲ್ಲ, ಇಲ್ದಿರೋದು ಎಲ್ಲ ಹೇಳ್ಬಿಟ್ರೆ ಅವ್ರು ಒಪ್ಕೊಬಿಡ್ತಾರೆ ಅಂತ ತಿಳ್ಕೊಬಿಟ್ಟಿದ್ದೀರಾ. ಎಲ್ಲ ಗೊತ್ತು ನೀವು ಯಾವುದು, ನೀವೇನು, ಏನಕ್ಕೆ ರಾಜಕೀಯ ಮಾಡ್ತಾ ಇದ್ದೀರಾ, ಯಾವ ಥರ ಆಟ ಆಡ್ತಾ ಇದ್ದೀರಾ, ಎಲ್ಲರಿಗೂ ಗೊತ್ತಿದೆ. ನೀವು ತಿಳ್ಕೊಂಡಿರ್ಬೋದು ಮೀಡಿಯಾದವ್ರಿಗೆ ಏನು ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು. ಅವ್ರ ಮೀಡಿಯಾದವ್ರು ನಿಮಗೆ ಕ್ವಶನ್ ಮಾಡಿಲ್ವಲ್ಲ. ಎರಡು ಸಾವಿರದ ಹದಿನೇಳಲ್ಲಿ ಈ ಥರ ನಿಸಾರ್ ಅಹಮದ್ ಅವ್ರು ಕರೆಸಿ ಆ ಟೈಮಲ್ಲಿ ಉದ್ಘಾಟನೆ ಮಾಡಿದ್ರೆ ಆ ಟೈಮಲ್ಲಿ ಯಾಕೆ ಕೇಳಿಲ್ಲ ಅಂತ ಹೇಳ್ಬಿಟ್ಟು ಕೇಳ್ಬೋದಿತ್ತು, ಕೇಳಿಲ್ಲ ಅವ್ರಿಗೆ. ಯಾಕಂತ ಹೇಳಿದ್ರೆ ನೀವು ಬಡ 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 ಅಂತ ಹೇಳ್ತಾರೆ, ಏನಕ್ಕೆ ಕೇಳ್ತಾರೆ? ಪ್ರತಾಪ್ ಸಿಂಹ ದೇವ್ರು ಅಂದ್ರೆ ಎಲ್ಲರಿಗೂ, ನೀವು ದೇವ್ರಿಗೆ ಗೌರವ ಕೊಡಲ್ಲ ಇರ್ಬೋದು, ನಾವು ಒಬ್ಬ ಪೂಜಾರಿ, ಅವರು ಪೂಜಾ ಮಾಡ್ತಾರಲ್ಲ ದೇವಸ್ಥಾನದಲ್ಲಿ, ಅವ್ರಿಗೂ ಗೌರವ ಕೊಡ್ತೀವಿ. ನಮ್ಮ ಮುಸ್ಲಿಮ್ಸ್ ಅವ್ರು ಅಂತವ್ರು ಗೌರವ ಅಂತ ಏನು ಅಂತ ನಮ್ಗೆ ಗೊತ್ತಿದೆ. ದೇವ್ರು ನಮ್ಮ ಮನ್ಸಲ್ಲಿ ಇದೆ, ಯಾರು ದೇವ್ರು ನೋಡಿಲ್ಲ, ಅರ್ಥ ಇದೆ. ಅಲ್ಲಾಹು ಅಕ್ಬರ್ ಅಂದ್ರೆ ಅದೇ, ಆ, ಶಿವ ಅಂತ ಹೇಳಿದ್ರು ಅದೇ, ಎಲ್ಲ ಒಂದೇ. ನೀವು ಜನಗಳನ್ನ ತಪ್ಪು ದಾರಿನ ಹೇಳೋದು ಬಿಟ್ಬಿಡಿ ಅಷ್ಟೇ. ಪದೇ ಪದೇ ಏನ್ ಬೇಕು ಹೇಳೋದು, ಪದೇ ಪದೇ ಇಲ್ದಿರೋದು ಎಲ್ಲ ಹೇಳೋದು, ಬರೀ ಟಾರ್ಗೆಟ್ ಮಾಡೋದೇ ಮುಸ್ಲಿಮ್ಸ್ ಅವ್ರಿಗೆ. ಬೇರೆ ಏನ್ ಟಾರ್ಗೆಟ್ ಮಾಡ್ತೀರಾ ಸ್ವಾಮಿ ನೀವು? ಆಯ್ತು, ಇವಾಗ ಜಂಬೂ ಸವಾರಿಗೆ ಹೆಚ್ಚು ಕಡಿಮೆ ಅಂದ್ರೆ ನಮ್ಮ ಮೈಸೂರಲ್ಲಿ ಹದಿನೈದು ಲಕ್ಷ ಜನ ಸೇರ್ತಾರೆ ಜಂಬೂ ಸವಾರಿ ನೋಡೋಕ್ಕೆ. ಅದರಲ್ಲಿ ಹೆಚ್ಚು ಕಡಿಮೆ ಐದು ಲಕ್ಷ ಜನ ಮುಸ್ಲಿಮ್ಸ್ ಅವ್ರು ಇರ್ತಾರೆ. ಅವ್ರಿಗೂ ಬ್ಯಾನ್ ಮಾಡ್ಬೇಡಿ, ಬರಬೇಡಿ ಅಂತ ಹೇಳ್ಬಿಟ್ಟು ನಿಮ್ಗೆ ಕೆಪಾಸಿಟಿ ಇದ್ರೆ, ನಿಮ್ ತಾಕತ್ತಿದ್ರೆ ತೋರಿಸಿ. ಜಂಬೂ ಸವಾರಿ ನೋಡ್ಬಾರ್ದು ಮುಸ್ಲಿಮ್ಸ್ ಅವರು ಅಂತ ಹೇಳ್ಬಿಟ್ಟು ತೋರಿಸಿ. ನಿಮ್ಗೆ ಕೆಪಾಸಿಟಿ ಇದ್ರೆ ಮಾಡಿ ನೋಡಿ, ಅವಾಗ ನಿಮ್ಗೆ ಜನ ಹೆಂಗ್ ಉತ್ತರ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಎಲ್ಲಾಡ್ತೀರಾ ಅಂತ ಹೇಳಿದ್ರೆ ಬರೀ ಮೈಸೂರಲ್ಲಿ ಯಾವ ಯಾವ ಸಿಮ್ಮೆ ಮನ್ಸಪ್ಪ ನೀನು? ಆ ಯಾವ ಸಿಮ್ಮೆ ಮನ್ಸಾನ ಯಾವ ತರ ಹೇಳ್ಬೇಕು ಆಗ್ಲಿ ಆ ಥರ ಹೇಳಿ, ಯಾವ ಥರ ಹೇಳ್ಬೇಕು ಬಾಯಿ ಬಿಟ್ಟು ಹೇಳಿತ್ತು, ಬೇಡಪ್ಪ ವಿರೋಧ ಮಾಡಬೇಡ ಮುಸ್ಲಿಮ್ಸ್ ಅವ್ರ ಜೊತೆಯಲ್ಲಿ ಅಂತ ಹೇಳ್ಬಿಟ್ಟು. ವಿರೋಧ ಮಾಡೋದು ಬುಡಕ್ಕೆ ಅಲ್ವಲ್ಲ. ಇದೆಲ್ಲ ಸರಿ ಇಲ್ಲ ಪ್ರತಾಪ್ ಸಿಂಹ ಅವರೇ. ನಿಮಗೆ ಇವಾಗ ಮೂಲೆ ಗುಂಪು ಮಾಡವ್ರೆ, ಇನ್ನೂ ಆಗ್ಬಿಡ್ತೀರಾ. ಹೋಗಿ ಗುಜರಾತಲ್ಲಿ ಮಳೆ ಬರ್ತೈತೆ, ಎಲ್ಲೆಲ್ಲಿ ಬಿ ಜೆ ಪಿ ಸರ್ಕಾರ ಇದೆ ಅಲ್ಲಿ ಏನು ಅನಾಹುತ ನಡೀತಾ ಐತೆ ಅದು ನೋಡಿ ಫಸ್ಟ್ನ. ಗುಜರಾತು ಮತ್ತು ರಾಜಸ್ಥಾನ ಆ ಥರ ಎಲ್ಲ ಏನಾಗಿದೆ ಅಲ್ಲಿ ಹೋಗ್ಬಿಟ್ಟು ಜನಗಳ್ನ ನೀವು ಮಾಡಿದ್ರಲ್ಲ ಕೆಟ್ಟ ಕೆಲಸಗಳು, ಅಲ್ಲಿ ಹೋಗಿ ಅವ್ರಿಗೆ ಕೆಲಸ ಮಾಡಿಬಿಟ್ಟು ಅವ್ರ ಆಶೀರ್ವಾದ ತಗೊಂಡು ನಿಮ್ಮ ಪಾಪನ ಕಳೀತದೆ. ಪ್ರತಾಪ್ ಸಿಂಹ ಅವರೇ, ಅದು ಮಾಡಿ, ಅರ್ಥ ಆಯ್ತಾ? ಪದೇ ಪದೇ ಚೆನ್ನಾಗಿರಲ್ಲ ಮುಸ್ಲಿಮ್ಸ್ ಅವ್ರಿಗೆ ಟಾರ್ಗೆಟ್ ಮಾಡೋದು. ಇಷ್ಟು ಜನ ಉತ್ತರ ಕೊಟ್ಟು ಮೂಲೆ ಕುಣಿಸಿ ಆದ್ರೂ ಅರ್ಥ ಆಯ್ತಾ ಇಲ್ವಲ್ಲ ಏನಕ್ಕೆ ನನಗೆ ಇದನ್ನ ಬಗ್ಗೆ ತಿಳಿತಾ ಇಲ್ಲ. ಅದಕ್ಕೆ ನೀವೇ ಅದೆಲ್ಲ ನಮ್ಮ ಕರ್ನಾಟಕ ಜನ, ನಮ್ಮ ಮೈಸೂರು ಜನನ ಇವ್ರಿಗೆ ಬುದ್ಧಿ ಹೇಳಬೇಕು ಆ ವಿಷಯನ. ಯಾರು ಇಲ್ಲ ಮೈಸೂರಲ್ಲಿ, ಒಬ್ರು ಕೆಟ್ಟ ಬೀಜ ಹಾಕೋರು ಇಲ್ಲ. ಪ್ರತಾಪ್ ಸಿಂಹ ಬಿಟ್ಟು ಮೈಸೂರಲ್ಲಿ ಯಾರ ಇಲ್ದಿರೋದು ಹೇಳ್ತಾವ್ರೆ ಅಂತ ಹೇಳಿದ್ರೆ ನೀವೇನು ಹೇಳ್ತೀರ ಅದು? ಅದೇನು ಮಾಡವ್ರೆ ಮುಸ್ಲಿಮ್ಸ್ ಅವ್ರು ಅಂತ ಹೇಳ್ಬಿಟ್ಟು ನಾನು ಪದೇ ಪದೇ ಕೇಳ್ತಾ ಇದ್ದೀನಿ. ಅಟ್ಲೀಸ್ಟ್ ಏನಾಗಿದೆ ಅದರ ಬಿಟ್ಟು ಹೇಳಪ್ಪ, ಮುಸ್ಲಿಮ್ಸ್ ಅವರಿಂದ ಏನು ತೊಂದರೆ ಆಗಿದೆ, ಏನು ತೊಂದರೆ ಆಗಿದೆ? ಎಲ್ಲ ಹೋಗ್ಬರಂದ್ರೆ ತೊಂದರೆ.
ಆ, ನಾವು ರಾಮ್ ಅಂತ ಇಡ್ತೀವಿ, ಎಲ್ಲ ಒಬ್ಬರು ಅಂತಾನು ಇಡ್ತೀವಿ, ಶಿವಾನು ಅಂತೀವಿ, ಚಾಮುಂಡಿ ಅಮ್ಮನೂ ಜ್ಞಾಪಕ ಮಾಡ್ಕೋತೀವಿ. ನಮಗೇನು ಅದ್ರ ಬಗ್ಗೆ ಕೆಟ್ಟ ಭಾವನೆ ಇಲ್ಲ, ನಮಗೆ ಸಂತೋಷ ಆಗುತ್ತೆ ದೇವ್ರ ಹೆಸರು ತಗೊಂಡ್ರೆ. ಯಾವ ದೇವರು ಎಲ್ಲ ಒಂದೇ ದೇವರು. ನಾವು ಬರೀ ತಿಳ್ಕೊಳ್ಳೋದ್ರಲ್ಲಿ ತಪ್ಪು ಮಾಡ್ಕೊಂಡಿದ್ದೀವಿ, ಅರ್ಥ ಆಯ್ತಾ? ನಮ್ಮಲ್ಲಿ ಎಷ್ಟೋ ದೇವ್ರ ಹೆಸ್ ದೇವ್ರ ಹೆಸರು ಇದೆ, ಆದರೆ ನಾವೇನು ತಿಳ್ಕೊತೀವಿ ಹೇಳಿ? ಈ ದೇವರು ಅದರಲ್ಲಿ ಸೇರ್ಕೊಂಡಿರ್ಬೋದು. ನಮ್ಮ ದೇವ್ರದ್ರ ಎಷ್ಟೋ ಹೆಸರುಗಳಿದೆ, ಅದರಲ್ಲಿ ರಾಮನೂ ಇರ್ಬೋದು, ಲಕ್ಷ್ಮಣನೂ ಇರ್ಬೋದು, ಅವರು ಒಂದು ದೇವ್ರ ಥರಾನೇ ಅಂತ ಹೇಳ್ಬಿಟ್ಟು ನಾವು ತಿಳ್ಕೊತೀವಿ. ನಮಗೆ ಅದನ್ನ ಬಗ್ಗೆ ಅರ್ಥ ಇದೆ, ನಮ್ಮ ಕುರಾನಲ್ಲಿ ಇದೆ ಅದು. ಆ ಚಾಮುಂಡಿ ಅಮ್ಮನೂ ಇರ್ಬೋದು, ಪ್ರತಿಯೊಂದು ದೇವರು ನಿಮ್ಮ ದೇವ್ರು ಎಷ್ಟಿದೆ ಆ ದೇವ್ರ ನಮ್ಮ ಲಿಸ್ಟಲ್ಲಿನೂ ನಮ್ಮ ಕುರಾನಲ್ಲಿನೂ ಇದೆ. ಅದು ಫಸ್ಟ್ ನೀವು ಅರ್ಥ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಒಂದು ಕೆಲಸ ಮಾಡಪ್ಪ, ಕನ್ನಡದಲ್ಲಿ ಕುರಾನ್ ಸಿಕ್ಕತ್ತೆ, ಪ್ರತಾಪ್ ಸಿಂಹ ಕನ್ನಡದಲ್ಲಿ ಕುರಾನ್ ಸಿಕ್ಕತ್ತೆ. ಮನೇಲಿ ತಗೊಂಡೋಗಿ ಬೆಳಗ್ಗೆ ಟೈಮಲ್ಲಿ ಪೂಜೆ ಮಾಡ್ತಿರಲ್ಲ, ಅರ್ಧ ಅರ್ಧ ಗಂಟೆ ಓದಿ ಆ ಕುರಾನಲ್ಲಿ ನಿಮಗೆಲ್ಲ ಸತ್ಯ ಗೊತ್ತಾಗುತ್ತೆ. ಆವಾಗ ನಿನಗೆ ಬುದ್ಧಿ ಬರ್ತದೆ, ಓ ಇದರಲ್ಲಿ ಏನೂ ಇಲ್ಲ, ಎಲ್ಲ ಒಂದೇ, ನಾವು ಅಣ್ಣ ತಮ್ಮ ಥರ ಬದುಕಬೇಕು ಅಂತ ಕುರಾನಲ್ಲಿ ಇದೆ ಅಂತ ಹೇಳ್ಬಿಟ್ಟು ಆವಾಗ ನಿಮಗೆ ಬುದ್ಧಿ ಬರ್ತದೆ. ಅದರ ಮಾಡಪ್ಪ ಹೋಗ್ಲಿ, ಅದು ಮಾಡಿದ್ರೆ ನಿನಗೆ ಸಂತೋಷ ಆಗುತ್ತೆ, ನಿನ್ನ ಮನ್ಸಿಗೂ ಸಂತೋಷ ಆಗುತ್ತೆ, ಯಾವುದು ಕೆಟ್ಟ ಭಾವನೆ ಬರಲ್ಲ. ಅಷ್ಟು ಮಾಡಿ ಆವಾಗ ನಿಮಗೆ ಅರ್ಥ ಆಗುತ್ತೆ. ಅದು ಲಾಸ್ಟ್ ಇಷ್ಟು ಇಷ್ಟು ಹೇಳಿದ್ರು ಕರೆಕ್ಟಾಗಿ ನೀವು ಮನ್ಸವತ್ತಾ ಇದ್ರೆ ನಿನ್ನ ಹತ್ರ ನೆಕ್ಸ್ಟು ಮುಸ್ಲಿಮ್ಸ್ ಅವ್ರ ವಿರೋಧ ಆಗಲಿ, ಮುಸ್ಲಿಮ್ಸ್ ಅವ್ರಿಗೆ ಏನೊಂದು ಹೇಳೋದಾಗಲಿ, ಅಲ್ಲಾಹು ಅಕ್ಬರ್ ಬಗ್ಗೆ ಆಗಲಿ, ಯಾವ ಬಗ್ಗೆನೂ ನೀವು ಮಾತಾಡೋಂಗಿಲ್ಲ. ಮುಲ್ಲಾ ಅಂತ ಹೇಳೋದು ಇದೆಲ್ಲ ಬಿಟ್ಬಿಟ್ಟು ಒಳ್ಳೆ ಬುದ್ಧಿ ಕಳ್ಕೊಳ್ಳಿ, ಆವಾಗ ನಿಮಗೆ ಒಳ್ಳೇದಾಗುತ್ತೆ.